ರೋಡ್ ಇರ್ಬೋದು, ಇದು ಎಲ್ಲಿ ಸಾಧ್ಯ ಎಲ್ಲರೂ ಕುಂಡ್ರು. ಯಾವುದೇ ಕಾರಣಕ್ಕೂ ಎಲ್ಲರೂ ಇವತ್ತೊಂದಿನ ಈ ಬೆಂಬಲವನ್ನ ಸಂಪೂರ್ಣವಾಗಿ ನೀವೆಲ್ಲರೂ ಇದರಲ್ಲಿ ಪಾಲ್ಗೊಳ್ಬೇಕಂತೇಳಿ ನಾವು ಎಲ್ಲರಿಗೆ ಮನವಿ ಮಾಡ್ಕೊಂಡು, ನಮ್ಮ 3000 ಮಠದ ಅಜ್ಜಾರರು ಇವತ್ತು ಬಂದಿದ್ದಾರೆ, ಅವ್ರಿಗೂ ಸಹಿತ ನಾವು ಸ್ವಾಗತವನ್ನು ಮಾಡ್ಕೊಂಡು ಎಲ್ಲರಿಗೂ ಇಂಥ ನಮ್ಮ ಈ ಬೆಂಬಲ ಸೂಚಿಸಿದಂತ ಎಲ್ಲರಿಗೆ. ನಾಡಿನಲ್ಲಿ ಯಾವುದೇ ಒಂದು ಹೋರಾಟ ಆದ್ರೆ ಆ ಹೋರಾಟದ ಮುಂಚೂಣಿ ಅಂತಂದ್ರೆ ಬೈಲಹೊಂಗಲದೊಳಗಡೆ ಇರ್ತಕ್ಕಂಥ ಶತಮಾನವನ್ನ ಕಂಡಿರ್ತಕ್ಕಂಥ ಬೈಲಹೊಂಗಲದ ನ್ಯಾಯಾಲಯ. ಹೋರಾಟಗಳಿರ್ಬೋದು, ಆ ಹೋರಾಟಗಳಿಗೆ ಒಂದು ದಿಕ್ಸೂಚಿಯಾಗಿ ಬೈಲಹೊಂಗಲ ನ್ಯಾಯವಾದಿಗಳಿಂದ ಅವತ್ತಿನ ಹಿರಿಯರಾಗಿರತಕ್ಕಂಥ ಮತ್ತು ಈ ನಾಡ ಕಂಡಿರ್ತಕ್ಕಂಥ ಹಿರಿಯರಾಗಿರುವ ದಿವಂಗತ CM ಪಾಟೀಲ್ರು
ಒಂದು ಗಂಟೆ ಇದು. ಯಾಕಂತಂದ್ರ ಬ್ರಿಟಿಷರು ಬಹಳಷ್ಟು ದರ್ಪವನ್ನು ಮಾಡಿ ಭಾರತ ದೇಶವನ್ನ ಲೂಟಿ ಹೊಡೆದು ಕೊಳ್ಳೆ ಹೊಡೆದಾಗ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ಕ್ರಾಂತಿಯನ್ನ ಮಾಡಿ ಠಾಕ್ರೆಯನ್ನ ಕೊಂದಂತದ್ದು ನಾಡು ಬೈಲಹೊಂಗಲ್. ಕೇವಲ ಈಗ 4 ತಿಂಗಳ ಜಿಲ್ಲಾಧ್ಯಕ್ಷನಾದ ಮೇಲೆ 10 ತಾಲೂಕುಗಳನ್ನ ಅಡ್ಡಾಡಿ ಬಂದಿದ್ದೇನೆ. 10 ತಾಲೂಕು ಬೇಕಾದಂಗೆ ಇಂಪ್ರೂವ್ಮೆಂಟ್ ಆಗಿದೆ. ನಿಪ್ಪಾಣಿ ಯಾವ್ಯಾವ ಎಲ್ಲ ಕ್ಷೇತ್ರಗಳನ್ನು ನೋಡ್ಕೊಂಡ್ರೆ ನಮ್ಮ ಬೈಲಹೊಂಗಲ್ ಯಾಕೆ ಅಭಿವೃದ್ಧಿ ಮಾಡಿಲ್ಲ ಅಂತ ಕೇಳುವಂತ ಶಕ್ತಿ ನಾವೆಲ್ಲ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ. ದಯವಿಟ್ಟು ರೊಕ್ಕ ನಿಮ್ಮಂತೆ ಅಷ್ಟೇ ಇಲ್ರಿ, ಎಲ್ಲರಂತೆ ರೊಕ್ಕ ಐತಿ. ಆ ರೊಕ್ಕ ಬಹಳ ದಿನದಲ್ಲ, ಮಾನವೀಯತೆ ದೊಡ್ಡದು. ಆ ಮಾನವೀಯತೆ ಇಲ್ಲ. ಒಂದ್ ಬೇರೆ ಐಬಿಗಳನ್ನು ನೋಡ್ರಿ ನೀವು, ಎಲ್ಲ ಐಬಿಗಳು ಬೇಕಾದಂಗ ಅದಾವ. ನಮ್ಮ ಬೈಲಹೊಂಗಲ ಐಬಿನ ಇನ್ನೂವರೆಗೂ ಉದ್ಧಾರ ಮಾಡಿಲ್ಲ ಯಾರು. ಅದಕ್ಕೋಸ್ಕರ ಇವತ್ತು ನಾವೇ ಸ್ವಂತ ಏನೇ ಆಗ್ಲಿ ನಾವು ಸ್ವಂತ ಶಕ್ತಿಯನ್ನು ಕಟ್ಟುವಂತ ಕಿತ್ತೂರು ಕರ್ನಾಟಕ ಸೇನೆಯನ್ನು ಕಟ್ಟಿ ಮುಂದಿನ ದಿನಗಳಲ್ಲಿ ನೀವು ಯಾರು ತಪ್ಪು ಮಾಡ್ತಾರೆ ಯಾರೇ ಇರಲಿ, ಇವತ್ತು ಆರಿಸಿ ಬಂದಂತ ನಾಯಕರಿಗೆ ನಾವು ಮನವಿ ಮಾಡ್ಕೊತೇವೆ. 10 ತಾಲೂಕಿರ್ಲಿ, ಎಲ್ಲಾ ತಾಲೂಕಲ್ಲಿ ಈ ಬೈಲಹೊಂಗಲ ಕರ್ನಾಟಕದ ಉತ್ತರ ಕರ್ನಾಟಕ ಭಾಗದ ಎಲ್ಲ ತಾಲೂಕುಗಳನ್ನ ಅಭಿವೃದ್ಧಿ ಮಾಡ್ರಿ ಅಂತ ಹೇಳಿ ನಾನು ಕಿತ್ತೂರು ಕರ್ನಾಟಕ ಸೇನೆಯಿಂದ ಮನವಿ ಮಾಡ್ಕೊತಿದ್ದೀನಿ.
ಪ್ರಾಧಿಕಾರಗಳ ತಾರತಮ್ಯದ ಕುರಿತು ಇವತ್ತಿನ ದಿನ ನಾವು ಇಲ್ಲಿ ಸತ್ಯಾಗ್ರಹವನ್ನು ಮಾಡ್ತೀವಿ. ಅಭಿವೃದ್ಧಿ ಪ್ರಾಧಿಕಾರಗಳಂದ್ರೆ ಏನು, ಅವುಗಳಲ್ಲಿ ತಾರತಮ್ಯಗಳು ಯಾವ ತರ ಆಗ್ತಾ ಇದೆ ಅನ್ನುವಂಥದ್ದು ನಾವು ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ ಇದೆ. ಈಗ ಹಿಂದೆ ಒಂದೇ ಒಂದು ಅಭಿವೃದ್ಧಿ ಪ್ರಾಧಿಕಾರ ಆಗಿತ್ತು, ಕಿತ್ತೂರು ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರ ಅಂತ ಹೇಳಿ. ಇದು 2008ರಲ್ಲಿ ಪ್ರಾರಂಭ ಆಯಿತು. ಆದರೆ ಇದಕ್ಕಿಂತಲೂ ಮೊದಲು ಕಿತ್ತೂರಿಗೆ ಕಾಯಕಲ್ಪವನ್ನು ಕೊಟ್ಟಿರ್ತಕ್ಕಂಥವ್ರಂದ್ರೆ ದಿವಂಗತ ಮುಖ್ಯಮಂತ್ರಿಗಳಾದಂಥ ಎಸ್ ಬಂಗಾರಪ್ಪನವರು.
ಈ ಒಂದು ಪ್ರಾಧಿಕಾರವನ್ನ ಒಳಗೊಂಡಂತ ಎಲ್ಲ ಸ್ಥಳಗಳ ಅಭಿವೃದ್ಧಿ ಮಾಡಲಿಕ್ಕೆ ಸುಮಾರು 200 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ಏನು ಬೈಲಹೊಂಗಲ್ ಕರೆ ಕೊಟ್ಟಿದಂತ ಬೈಲಹೊಂಗಲ್ ನಾಡಿನ ಎಲ್ಲ ಪರಮ ಪೂಜ್ಯರಿಗೆ ಮತ್ತು ಈ ಒಂದು ಕಾರ್ಯಕ್ರಮವನ್ನ ಮತ್ತು ಬಂದ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ಎಲ್ಲರಿಗೂ ಕಿತ್ತೂರು ಕರ್ನಾಟಕ ಸೇನೆಯಿಂದ ಮೊದಲು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಪದೇ ಪದೇ ಉತ್ತರ ಕರ್ನಾಟಕ ಜನ ನಾವು ಅನುಭವಿಸ್ಕೊತಾನೆ ಬಂದಿದ್ದೀವಿ. ಪದೇ ಪದೇ ನಮ್ಗೆ ಅನ್ಯಾಯ ಆಗ್ತಾನೆ ಬಂದಿದೆ, ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಆ ಪೂಜ್ಯರ ಎದುರುಗಡೆ ಮತ್ತು ಎಲ್ಲ ಬೈಲಹೊಂಗಲ್ ನಾಡಿನ ಸ್ವಾಭಿಮಾನದ ಕನ್ನಡಿಗರ ಎದುರುಗಡೆ ನಾವು ಬಜೆಟ್ ಆಗೋಕ್ಕಿಂತ ಮುಂಚೆ ಅಜ್ಜವರ ನಾವೊಂದು ಪ್ರತಿಭಟನೆ ಮಾಡಿ ಯಾವ ರೀತಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಆಗ್ಬೇಕಿತ್ತು, ಆ ರೀತಿ ಕಿತ್ತೂರು ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಆಗ್ಬೇಕಂತ ಹೇಳಿ ಬೇಡಿಕಿದ್ದೀವಿ. ಸಾರ್ವಜನಿಕ ಆಸ್ಪತ್ರೆಯನ್ನ ಸರ್ಕಾರ ಬೇರೆಯವ್ರಿಗೆ ಹಸ್ತಾಂತರ ಮಾಡ್ತಾ ಇತ್ತು, ಅದನ್ನು ವಿರೋಧಿಸಿ ನೀವು ಬಂದ್ ಮಾಡಿದಾಗ ನಾನು ಆವಾಗ ಬಂದಿದ್ದೆ.
ಕರ್ನಾಟಕದ ಇತಿಹಾಸದೊಳಗ ಅಷ್ಟೇ ಅಲ್ಲ, ಇಡೀ ಭಾರತದ ಇತಿಹಾಸದೊಳಗ ನಮ್ಮದಂತ ಹೇಳಿ ನಾವು ಬೆಳೆಸಾಕ, ನಾವು ಅಭಿವೃದ್ಧಿ ಮಾಡಾಕ, ಮತ್ತ ನಮ್ಮದಂತ ಹೇಳಿ ಉಳಿಸ್ಕೊಳಾಕ ನಾವು ಬರೇ ಹಿಂಗ ರೋಡಿಗೆ ಇಳಿದು ಬಡದಾಡೋದು ಆತು ಬರೇ. ಅದು ಸ್ವತಂತ್ರ ಸಿಕ್ಕಾಯ್ತು. ಆ ನಂತರದಲ್ಲಿಯೂ ಕೂಡ ನಮಗೇನಾದ್ರೂ ಅಭಿವೃದ್ಧಿ ಆಗ್ತತಿ, ನಮಗ ಸ್ವತಂತ್ರ ಸಿಕ್ಕದ ಅಂತ ತಿಳ್ಕೊಂಡು ಎಲ್ಲರೂ ಅನ್ಕೊಂಡ್ವಿ. ಚೆನ್ನಮ್ಮನ ಒಂದು ಸಮಾಧಿ ಸ್ಥಳ ಇವತ್ತು ನಮಗೆಲ್ಲ ಪ್ರಾಧಿಕಾರಕ್ಕ ಎಷ್ಟರ ಮಟ್ಟಿಗೆ ನಮಗ ಸಹಾಯ ಸಹಕಾರ ಸಿಗಬೇಕಾಗಿತ್ತು, ಅಭಿವೃದ್ಧಿ ಆಗಬೇಕಾಗಿತ್ತು, ಅದು ಯಾವುದು ಕೂಡ ಆಗಿಲ್ಲ. ಬಹಳಷ್ಟು ಇತಿಹಾಸ ಇಲ್ಲದೆ ಇರುವಂತಹ ಪ್ರಾಧಿಕಾರಗಳಿಗೆ ಹೆಚ್ಚಿನ ಅನುದಾನವನ್ನ ಕೊಟ್ಟಿರುವಂತದ್ದನ್ನು ಬಹಳಷ್ಟು ಸ್ಪಷ್ಟವಾಗಿ ನಾವಿವತ್ತು ನೋಡ್ತೀವಿ. ಈ ಕಿತ್ತೂರಿನೊಳಗ ಚೆನ್ನಮ್ಮ ನಮ್ಮ ನಾಡಿನೊಳಗ ಅದಾಳ ಅನ್ನೋದಕ್ಕೆ ಇನ್ನೂ ಒಂದು ದೊಡ್ಡ ತಾಕತ್ತು. ಅಂದ್ರ ಈ ಚೆನ್ನಮ್ಮ ಇಡೀ ನಾಡಿಗೆ ಬ್ರಿಟಿಷರಿಗೆ ಸೆಟ್ಟು ಹೊಡೆದ ಕತ್ತಿ ಹಿಡ್ಕೊಂಡು ಒಬ್ಬ ಹೆಣ್ಮಗಳು ನಿಂತು ಹೋರಾಡಿರುವಂತಹ ತಾಯಿಯ ಸ್ಥಾನವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಸರ್ಕಾರಕ್ಕೆ ರೊಕ್ಕಿಲ್ಲ ಅಂತ ಅಂದ್ರ ಎಷ್ಟು ನಗೆಗಡಲಿಗೆ ಒಳಗಾಗ್ತದೆ ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ಊಹಿಸ್ಬೇಕಾಗ್ತದೆ. ಹೌದಲ್ಲ? ಬಹಳ ಒಡದು ಹೇಳಕ್ ಹೋಗೋದಿಲ್ಲ. ಯಾಕಂದ್ರ ಇವತ್ತು ನಮ್ಮಲ್ಲಿ ಯಾವುದೇ ಪಕ್ಷಗಳಿರ್ಲಿ, ಆ ಎಲ್ಲರೂ ಕೂಡ ಕೆಲಸ ಮಾಡಬೇಕಾಗಿರೋದು ಏನು ಅಂತ ಹೇಳಿದ್ರ, ಎಲ್ಲಾನು ಒಂದ್ ಕಡೆ ಇಟ್ಕೊಂಡು ಬೇಕಾದಿರ್ಲಿ, ಏನು ಅಂತ ಹೇಳಂದ್ರ ನಮ್ಮ ಪಕ್ಷ ಬೇಕಾದಿರ್ಲಿ, ನಮ್ಮ ರಾಜಕೀಯ ನಾಯಕರು ಬೇಕಾದಿರ್ಲಿ, ಆದ್ರ ನಮ್ಮ ಊರು, ನಮ್ಮತನ, ನಮ್ಮ ಚೆನ್ನಮ್ಮ, ನಮ್ಮ ನಾಡು ಅಂತ ಹೇಳಿ ಬಂದಾಗ ಆ ಎಲ್ಲವನ್ನೂ ಕೂಡ ಬದಿಗೊತ್ತಿ ಒಂದು ಕ್ಷಣ ಇಲ್ಲಿ ಬಂದು ಕುತ್ಕೊಂಡು ಕೂಗ್ ಹಾಕಿದ್ರ ಯಾಕೆ ಕೇಳಂಗಿಲ್ಲ?
ಎಷ್ಟ ಸೈನಿಕರದಾರ, ಎಷ್ಟ ಕುದುರೆ ಅಂತ ಹೇಳ್ತಿದ್ದ ಗುರಿಕಾರ ಅಮಟದ ಬಾಳಾ ಸಾಹೇಬ. ಅವನ ಗುರಿ ಜೀವನದಾಗ ತಪ್ಪಲ್ಲ. ಇವರೆಲ್ಲ ಎಲ್ಲಿದಾರ? ಇವ್ರ ಸಮಾಧಿ ಎಲ್ಲಿದಾವ? ಬೆಳವಡಿ ಮಲ್ಲಮ್ಮ ಛತ್ರಪತಿ ಶಿವಾಜಿ ಹಿಂಬಾಲಿ ಯುದ್ಧ ಮಾಡಿದಾಕೆ ಆ ವೀರ ಮಾತೆತ್ತು ನೋಡ್ರಿ, ಹೆಸರೇ ಇಲ್ಲ.
ಇದನ್ನ ಯಾಕೆ ಹೇಳಾಕತ್ತೇನಂದ್ರ, ಠಾಕ್ರೇನ ಸ್ಮಾರಕ ನೋಡಾಕ ಟಿಕೆಟ್ ತಗಸಿ ಹೋಗ್ಬೇಕು ನಾವು ಒಳಗ. ಚೆನ್ನಮ್ಮನ ಸಮಾಧಿ ನೋಡಿ ನಾಚಿಕೆ ಆಗ್ಬೇಕು ನಮಗ. ಸರ್ಕಾರಗಳು ತೋ ಈ ಸರ್ಕಾರ ಎಂತ ಸರ್ಕಾರ, ಠಾಕ್ರೇನ ಸಮಾಧಿ ಸಾವಿರಾರು ಕೋಟಿ ರೂಪಾಯಿ ಡೆವಲಪ್ಮೆಂಟ್ ಮಾಡಿದಾರ. ಚೆನ್ನಮ್ಮನ ಸಮಾಧಿಗೆ ಹತ್ತು ಪೈಸಾ ಇಲ್ಲ ಅಂದ್ರ ಇವ್ರು ಹೆಂಗು ಆಕಿ ಮಾಡಿದಂತ ತ್ಯಾಗ ಪರಿಶ್ರಮದಿಂದ ಇವತ್ ನಾವೆಲ್ಲ ಸ್ವತಂತ್ರ ದೇವ. ಜನ ರಾಯಣ್ಣ ತನ್ನ ಜೀವನದ ಅವಧಿ ಒಳಗ ಹೋರಾಟ ಸ್ವಾರ್ಥದ ಎಂದೂ ಮಾಡ್ಯಲ್ಲವ. ಫಸ್ಟ್ ಹೋರಾಟ ಪ್ರಾರಂಭ ಮಾಡಿದ್ರ ಚೆನ್ನಮ್ಮ ಬೈಲಂಗಲ್ದಾಗ ಕುಂತ ರೊಕ್ಕ ಕೊಟ್ಲ, ಬಂಗಾರ ಕೊಟ್ಲ, ಆ ವೀರ ಮಾತನ್ನ ಮತ್ತ ಆ ಸಂಸ್ಥಾನಕ್ಕ ರಾಣಿಯಾಗಿ ನೇಮಿಸಬೇಕಂತ ಹೋರಾಟ ಮಾಡಿದಾನವ. ಅಲ್ರಿ, ದೂರದೃಷ್ಟಿ ಇತ್ತವ್ರಿಗೆ. ಜನ ನಾವೀಗ ತಲೆ ಬಾಗಿದ್ವು ಅಂದ್ರೆ ನಮ್ಮ ಬರುವಂತ ಎಲ್ಲಾ ತಲೆ ತಲೆ ಬಾಗತೈತಿ. ಅದ್ರ ಸಂಬಂಧ ನಾವ್ ಒಟ್ಟ ನಮ್ಮ ಚಂದ ಹೋಗ್ಲಿ ಅಂತ ಆಕಿ ಎದಕ್ಕೂ ಬಾಗಲಿಲ್ಲ. ಅದ್ರ ಸಂಬಂಧ ನಾವು ಸರ್ಕಾರಕ್ಕೆ ಏನ್ ಆಗ್ರಹ ಮಾಡ್ತೇವ ಅಂದ್ರ, ನಾವು BP sugar ಇದ್ದಂಗ ಒಮ್ಮೆ ನಾವು ಹತ್ತಿದ್ವು ನಿಮಗ ರೋಗ ಹತ್ಯೆ ಅನ್ನೋದು ಬರೀ ಗುಳಿಗೆನ ತಗೋದ್ ನೀವು ಅದರ.
ಅಷ್ಟು ಜನ ಅವ್ರು ಪ್ರತಿಭಟನೆ ಮಾಡ್ತಾರ ಅಥವಾ ಬಂದ್ ಬೈಲಹೊಂಗಲ ಬಂದ್ ಮಾಡ್ತೀವಿ, ಏನ್ ಬೇಕಾದ್ ಮಾಡ್ರೆ ನಾವೇನ ನಿಮ್ ಕಡೆ ನೋಡುದಿಲ್ಲ ಅನ್ನುವಂತ ಒಂದು ಮನೋಭಾವನೆ ಇದ್ದಂಗ ಅನ್ಸತೈತಿ ಈಗ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಜನ ಮಾತಾಡಿದ್ರು, ಎಲ್ಲರೂ ಮಾತಾಡ್ತಾ ಈ ಒಂದು ಪ್ರತಿಭಟನೆ ಎದ್ರ ಸಲುವಾಗಿ ಮಾಡತ್ತೆ ಮತ್ತೆ ಯಾಕನ್ನುವಂಥದ್ದು 17 ವರ್ಷದಿಂದ ಈ ಒಂದು
ಚೆನ್ನಮ್ಮನ ಸ್ಮರಣೋತ್ಸವ ಸಮಿತಿ ಅಧ್ಯಕ್ಷರಾಗಿದ್ದ ಮುರುಗೇಶ್ ಕುಳ್ಳೂರ್ ಅವರು ಹಾಗೂ ವಿ ಆರ್ ಪಾಟೀಲ್ರು, ಸಿ ಆರ್ ಪಾಟೀಲ್ರು ಹಾಗೂ ನಮ್ಮ ಶಂಕರ್ ಮಾಡಲ್ಗಿ ಅವರು, ಸುಭಾಷ್ ಪಾಟೀಲ್ರು, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ.